ಇವ್ರು ಬಿಳಿ ಕೂದಲ್ದಾರ.
ಅವ್ರ ದಂಡಿನ ನಮ್ಮಲ್ಲೇ ಐತೆ ಹುಡುಗ.
ಹಾಂ. ಹಾಂ. SDMC ಈಗ SDMC ರಚನೆ ಆಯ್ತು ರೀ. ಈಗ ಒಬ್ಬರು ಅಧ್ಯಕ್ಷರು, ಒಬ್ಬರು ಉಪಾಧ್ಯಕ್ಷರು, ಎಷ್ಟು ಮಂದಿ ಸದಸ್ಯರು? ಹೋಜಿ ಹಮಿ ಸರ ಸರ ಸರ, ಒಬ್ಬರು ಅಧ್ಯಕ್ಷರು, ಒಬ್ಬರು ಎಷ್ಟು ಮಂದಿ ಸದಸ್ಯರು?
ಉಪಾಧ್ಯಕ್ಷರು. ಸದಸ್ಯರು ಅವ್ರನ್ನು 18 ಮಂದಿ ಒಟ್ಟ.
18 ಮಂದಿ. ಅದರೊಳಗೆ SC ಎಷ್ಟು?
SC 3, ಅಲ್ಪಸಂಖ್ಯಾತರು 2, 1 ST, ಉಳ್ಕಿದ್ದು ಅದಾರ.
SC 3, ST 2, 1 ST, ಉಳಿದು ಇತರೆ. ಒಟ್ಟು 18 SC ಸದಸ್ಯರು, ಒಬ್ಬರು ಅಧ್ಯಕ್ಷರು, ಒಬ್ಬರು ಉಪಾಧ್ಯಕ್ಷರು.
18 ಮಂದಿ. ಹಾಂ, ಹೇಳ.
ಆ ರಚನೆ ಆತೇನ್ರಿ?
ಹಾಂ, ಆತು.
ಹಾಂ, thank you. ಇದು ನಮ್ಮ KBMPS Shirur ಶಾಲೆಯ ಪಾಲಕರು ಮತ್ತು ಸದಸ್ಯರು SDMC ರಚನೆ ಆಯ್ತು ನೋಡ್ರಿ ಇವತ್ತು. ಪೂರ್ಣ ಎಲ್ಲ ಊರಿನ ಮುಖಂಡರು ಎಲ್ಲರೂ ಬಂದಾರ ಇಲ್ಲೇ. ನಮ್ಮ ಮಹಿಳೆಯರು ಅಧ್ಯಕ್ಷರಾಗ್ಯಾರ. ನಮ್ಮ HM ಅವರು ಮುಖ್ಯ ಗುರುಗಳು ಇವರು.
SDMC ರಚನೆ ಮಾಡಿಕೊಂಡಿರ್ತಕ್ಕಂಥ ಎಲ್ಲರಿಗೂ ತುಂಬ ಹೃದಯವಾಗಿರ್ತಕ್ಕಂಥ ಸ್ವಾಗತ ಮತ್ತು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಯಾಕಂದ್ರೆ ಇದು ಆಡಳಿತ ನಡೆಸಕ್ಕೆ ಒಂದಿಟ್ಟು ಬೇಕಾಗುತ್ತೆ. ಆಡಳಿತ ಒಂದು ಸ್ವಲ್ಪ ನಾವ ಏನಾರ ಒಂದು ಸ್ವಲ್ಪ ತಪ್ಪೆಸಗಬಹುದು ಅಥವಾ ಸ್ವಲ್ಪ ಇವ್ರದಾಟ SDMC ಅವರು ನೆದರ್ ನಮ್ಮ ಮೇಲೆ ಇತ್ತಪ್ಪ ಅಂತಂತಂದ್ರೆ ನಮಗೂ ಒಂದು ನಂಬಿಕೆ ಇರುತ್ತೆ. ಯಾಕಂತಂದ್ರೆ ಒಳ್ಳೆ ಆಡಳಿತವನ್ನು ಮಾಡಕ್ಕೆ ನಮ್ಗೊಂದಿಟ್ಟು ಅನುಕೂಲ ಆಗುತ್ತೆ. ಬಟ್ ಇಲ್ಲಿ ಏನು ನಮ್ಮದು ಶಾಲೆಯನ್ನ ಸುಧಾರಣೆ ಮಾಡಬೇಕು. ಶಾಲೆ ಒಂದು ಸ್ವಲ್ಪ ಮಕ್ಕಳು, ನಮ್ಮ ಮಕ್ಕಳು ಶಾಲೆಗೆ ಬರಬೇಕು. ಶಾಲೆಗೆ ಬಂದಿರತಕ್ಕಂಥ ಮಕ್ಕಳು ಓದಾಕ.